ವೀಕ್ಷಕರಿಗೆ ನಮಸ್ಕಾರ. ವಿಷ್ಣು ಸಹಸ್ರನಾಮದ 7ನೇ ಶ್ಲೋಕ ಮತ್ತು ಅದರ ಅರ್ಥ. ಅಗ್ರಾಹ್ಯ ಶಾಶ್ವತ ಕೃಷ್ಣೋ ಲೋಹಿತಾಕ್ಷ ಪ್ರತರ್ದನಃ ಪ್ರಭೂತಸ್ತ್ರಿಕಕುಬ್ಧಾಮ ಪವಿತ್ರಂ ಮಂಗಲಂ ಪರಂ. ಕರ್ಮೇಂದ್ರಿಯ ಜ್ಞಾನೇಂದ್ರಿಯಗಳಿಂದ ಸಿಗಲಾರದವನು, ನಾಶವಾಗದೇ ಎಂದೆಂದಿಗೂ ಇರುವವನು, ಸರ್ವರನ್ನೂ ಆಕರ್ಷಿಸುವವನು, ಕೃಷ್ಣವರ್ಣವುಳ್ಳವನು, ಕೆಂಪು ವರ್ಣದ ನೇತ್ರಗಳುಳ್ಳವನು, ಪ್ರಳಯ ಕಾಲದಲ್ಲಿ ಪಂಚಭೂತಗಳನ್ನು ನಾಶಪಡಿಸುವವನು. ಪ್ರ ಎಂದರೆ ಸದ್ಗುಣ, ಭೂ ಎಂದರೆ ಧಾನ್ಯ ಹಾಗೂ ತ ಎಂದರೆ ಧನ, ಈ ಮೂರರಿಂದಲೂ ಕೂಡಿದವನು. ಮೇಲೆ ಕೆಳಗೆ ಮಧ್ಯದಲ್ಲಿ ಈತನು ವಾಸವಾಗಿರುತ್ತಾನೆ. ಅರ್ಥಾತ್ ಎಲ್ಲೆಡೆ ಇವನು ನೆಲೆಸಿರುವವನು. ಪರಮಾತ್ಮನ ನಂತರದ ವಸ್ತುವೇ ಶುಚಿತ್ವ. ಭಗವಂತನು ಸದಾಕಾಲ ಶುಚಿಯಾಗಿರುವುದರಿಂದ ಆತನಿಗೆ ಪವಿತ್ರಂ ಎನ್ನುವರು. ಪರಮಾತ್ಮನು ಪರಮ ಮಂಗಳರೂಪಿಯೂ ಆಗಿರುವವನು.